ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಅಬ್ದುಲ್ ರಜಾಕ್ ಮುಸ್ಲಿಂ ಮುಖಂಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ರಮ್ಯಾ, ಹೇಳಿ ರಮ್ಯಾ.
ಸರ್, maddur ನಲ್ಲಿ ಆದಂತಹ ಕಲ್ಲು ತೂರಾಟ ಜೊತೆಗೆ ಈಗ ಆಗ್ತಾ ಇರುವಂತಹ lathi-charge ಬಗ್ಗೆ ಏನ್ ಹೇಳ್ತೀರಿ ಸರ್? ಯಾಕೆಂದ್ರೆ ನೋಡಿ, ಈದ್ ಮಿಲಾದ್ ನಡೆದಂತಹ ಸಂದರ್ಭದಲ್ಲಿ ಬಹಳ ಸೌಜನ್ಯಯುತವಾಗಿ ನಡೆದುಕೊಂಡ್ರು ಹಿಂದೂ, ಬಟ್ ಆದ್ರೆ ಮುಸ್ಲಿಂ ಈ ರೀತಿಯಾಗಿ ವರ್ತಿಸ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಅಲ್ಲಿನ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಎಲ್ಲೋ ಒಂದು ಕಡೆ ನಡೆದಿರೋ ಒಂದೇ ಒಂದು ಘಟನೆಗೆ ಇಟ್ಕೊಂಡು ನೀವು ರಾಜ್ಯಾದ್ಯಂತ ಇದನ್ನ ಹಿಂದೂ ಮುಸ್ಲಿಂ ಮಾಡಿ, ಮೊದಲು ಏನು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಮೀಲಾದ್ ಹೋಗುವಾಗ ನಾವೇನು ಮಾಡಿಲ್ಲ, ಎಷ್ಟು ಸೌಜನ್ಯವಾಗಿ ನಡೀತು, ಇವಾಗ ನೋಡಿದ್ರೆ ಗಣೇಶ ಹಬ್ಬಕ್ಕೆ ಯಾಕೆ ಈ ತರ ನಡೀತಾ ಇದೆ ಅನ್ನೋದನ್ನ ನಾವು ಹಬ್ಬಿಸೋದನ್ನ ಬಿಡ್ಬೇಕು ದಯವಿಟ್ಟು.
ಹ್ಮ್
ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ರಾಜ್ಯದ ಎಲ್ಲಾ ಕಡೆ ನಾರ್ತ್ ಕರ್ನಾಟಕದಿಂದ ಹಿಡಿದು ಸೌತ್ ಕರ್ನಾಟಕದವರೆಗೂ ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಘಟನೆಯೂ ಆಗದಿರೋ ತರ ಆರಾಮಾಗಿ ನೆಮ್ಮದಿಯಾಗಿ ಹಿಂದೂ ಅಣ್ಣ ತಮ್ಮಂದಿರು ಆಚರಿಸಿದ್ದಾರೆ, ಮುಸಲ್ಮಾನರು ಆಚರಿಸಿದ್ದಾರೆ, ನಮ್ಮ ಮೀಲಾದು ನಡೀತು, ನಿಮ್ಮ ಹಬ್ಬವೂ ನಡೀತು.
ಹ್ಮ್ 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 ಹ್ಮ್
ಆದ್ರೆ ಈ ಒಂದು ಘಟನೆ ಅದು ಯಾರೇ ಮಾಡಿರ್ಲಿ ಅದನ್ನ ನಾನು ಖಂಡಿಸ್ತೀನಿ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಬಟ್ ನಿನ್ನೆ ನಡೆದಿದ್ದು ತಪ್ಪೇನೆ, ಇವತ್ ನಡೀತಾ ಇರೋದು ತಪ್ಪೇನೆ. ಅದೇನು ಮೆರವಣಿಗೆ ಅದೇ ರೋಡಿಂದ ಹೋಗ್ಬೇಕು ಅಂತ, ಅದೇನ್ ಮಸೀದಿಗಳ ಮುಂದೆ ಬಂದ್ರೇನೇನ ಅದೇನಾರು ಇಲ್ಲ, ಅದೇನಕ್ಕೆ ಮಸೀದಿ ಮುಂದೆನೆ ಹೋಗ್ಬೇಕು ಅಂತ ಒಂದು ಹಠ.
ಹ್ಮ್ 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 ಹ್ಮ್
ಮತ್ತೆ ಅವರು ಮೀಲಾದಿಗೆ ಹಾಕಿದ್ರಂತ ಒಂದು ಬಾವುಟಗಳನ್ನ, ಅದು ಬಂಟಿಂಗ್ಗಳನ್ನ, ಅದನ್ನ ಯಾವ ತರ ಬಿಚ್ಚಿ ಇದೆಲ್ಲ ಬೇಕು ಬೇಕು ಅಂತ ಸೃಷ್ಟಿ ಮಾಡ್ಲೇಬೇಕು ಅಂತ ಮಾಡ್ತಿದ್ದಾರೆ. ಇವಾಗ ಆರ್ ಅಶೋಕ್ನವ್ರ ಮಾತು ಕೇಳಿಸ್ಕೊಳ್ತಾ ಇದ್ದೆ
ರಜಾಕ್ ಅವರೇ, ನೀವು ಹೇಳ್ತಿದ್ದೀರಿ ಹಾಗಾದ್ರೆ ನಿಮ್ಮ ಮಸೀದಿ ಇರುವಂತಹ ಜಾಗದಲ್ಲಿ ನಾವು ಮೆರವಣಿಗೆ ಮಾಡಬಾರ್ದಾ? ನೀವು ಹೇಳಿದ್ದು, ನಾನು ಹೇಳ್ತಿರೋದಲ್ಲ.
ನೋಡಿ. ದಯವಿಟ್ಟು ಅದನ್ನ ರಾಂಗ್ ಮೀನಿಂಗ್ ಅಲ್ಲಿ ತಗೋಬೇಡಿ. ಅದ್ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಪೊಲೀಸ್ನವರು ಒಂದು ರೂಟ್ ಕೊಟ್ಟಿರ್ತಾರೆ, ಆ ರೂಟ್ ಪ್ರಕಾರ ಹೋಗ್ಬೇಕು ಅಷ್ಟೇ ನಾನು ಕೇಳ್ತಿರೋದು. ಮಸೀದಿ ಮುಂದೆ ಹೋಗ್ಬಾರ್ದು, ದೇವಸ್ಥಾನದ ಮುಂದೆ ಹೋಗ್ಬಾರ್ದು ಅಂದ್ರೆ ದೇಶ ರಾಜ್ಯ ಎಲ್ಲಿಗೆ ಹೋಗುತ್ತೆ? ನಾವಿಬ್ರು ಒಗ್ಗಟ್ಟಾಗಿ ನಿಂತ್ಕೊಂಡ್ರೆ ನಡೆದ್ರೇನೆ ಇದು ರಾಜ್ಯ ಮುಂದುವರಿಯಕ್ ಸಾಧ್ಯ. ಇವಾಗ ನಿಮ್ಮನ್ ಬಿಟ್ಟು ನಾವಿರಕ್ಕಾಗಲ್ಲ, ನಮ್ಮನ್ನ ಬಿಟ್ಟು ನೀವಿರಕ್ಕಾಗಲ್ಲ.
ಹ್ಮ್ ನಿಜ,
ಇದು ನಾನು ಹೇಳ್ತಾ ಇದ್ರಲ್ಲ, ಯಾರೋ ಒಂದ್ ಸ್ವಲ್ಪ ಕಿಡಿಗೇಡಿಗಳು ಎರಡೂ ಕಡೆಯಿಂದ ಈ ಹಬ್ಬಗಳಲ್ಲಿ ನಮ್ಮ ದ್ವೇಷ ತೀರಿಸ್ಕೊಬೇಕಾದ ಏನಾದ್ರು ಮುಂದಕ್ಕೆ ಬರ್ತಾರೋ ಏನಿಲ್ವೋ.
ಹೌದು. ಹ್ಮ್ ಹ್ಮ್
ಇವಾಗ ನಾವು ಎಲ್ಲಾ ಕಡೆ ಮಸೀದಿಗಳಿಂದ ಅವ್ರಿಗೆ ಹೇಳಿಸಿ, ಇಲ್ಲ ಶಾಂತಿ ಸುವ್ಯವಸ್ಥೆಯಿಂದ ಎರಡೂ ಹಬ್ಬಗಳಾಗ್ಬೇಕು, ಯಾರು ಏನು ಮಾಡ್ಕೊಳಕ್ ಹೋಗ್ಬಾರ್ದು, ಎಲ್ಲಾ ಕಡೆ ಮಾತು ನಡೀದಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಮೀಲಾದ್ ನಡೆಯುವಾಗ ಅಕಸ್ಮಾತ್ ಏನಾದ್ರೂ ನಡೆದ್ರು ಕೂಡ ಮುಂದೆಯಿಂದ ಒಂದ್ ಏಟ್ ಬಂದ್ರು ಕೂಡ ನೀವು ತಿರುಗೇಟ್ ಕೊಡಬಾರ್ದು, ಅದನ್ನ ನೀವು ಕಣ್ಣು ಕೆಳಗಡೆ ನೋಡ್ಕೊಂಡು ಸುಮ್ನೆ ದೇವ್ರ ಹೆಸರು ದೇವ್ರ ಜಪ ಮಾಡ್ಕೊಂಡು ನೀವು ಬಂದ್ಬಿಡ್ಬೇಕು ಅಂತ ಹೇಳಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ನಡೀತು. ಇವಾಗ ಗಣೇಶ ಹಬ್ಬನೂ ನಡೀತು ರಮ್ಯಾ, ನಡೆದಿಲ್ಲ ಅಂತೇನಿಲ್ಲ. ಆದ್ರೆ ಕೆಲವೊಂದು ಜನ ಇದು ಒಂದು ಸೃಷ್ಟಿ ಮಾಡ್ಲೇಬೇಕು ಅಂತ ಮಾಡಿದ್ರೆ ಅದಕ್ಕೆ ಏನು ಮಾಡಕ್ಕಾಗಲ್ಲ. ಯಾಕೆ ಹೋಗ್ಬಿಟ್ಟು ಆ ಮೀಲಾದ್ ಬಾವುಟವನ್ನ ತೆಗಿಬೇಕಾಗಿತ್ತು ಯಾರಾದ್ರೂ?
ಹ್ಮ್
ಅದರಿಂದ ಏನ್ ಸಿಗುತ್ತೆ ಇವ್ರಿಗೆ?
ಹ್ಮ್
ಇಲ್ಲ, ನಮ್ ಮೆರವಣಿಗೆ ನಡೀತಾ ಇದೆ ಅಲ್ವಾ, ದೇವ್ರನ್ನ ಅದು ಭಕ್ತಿಯಿಂದ ಮೆರವಣಿಗೆ ಮಾಡ್ಕೊಂಡು ಗಣೇಶನ್ ಭಕ್ತಿಯಲ್ಲಿ ಹೋಗ್ಬೇಕು. ಇವರು ದ್ವೇಷ ತೀರಿಸ್ಕೊಬೇಕು ಅಂತ ಈ ತರ ತಗೊಂಬಂದ್ ಮಾಡಿದ್ರೆ ಅದು ಸರಾಸರಿ ತಪ್ಪಾಗುತ್ತೆ. ಅದು ಕ್ರಮ ಎರಡೂ ಕಡೆ ತಗೋಬೇಕು ಸರ್ಕಾರ ಅಂತ ನಾನು ಇವತ್ತು ಕೇಳ್ಕೊತೀನಿ.
ಹ್ಮ್
ಆದ್ರೆ ಇವತ್ತು ನಡೆದಿರೋದು ಅನ್ಯಾಯ. ಯಾಕೆ ಅಂತ ಹೇಳಿದ್ರೆ, ದೊಡ್ಡವ್ರು ಹೇಗೋ ಒಂದು ಹೀಗೋ ಒಂದು ಜೀವನ ಮಾಡ್ಕೊಂಡ್ಬಿಡ್ತಾರೆ. ಆದ್ರೆ ಪ್ರತಿದಿನ ಬಿಸ್ನೆಸ್ ಮಾಡಿ ಪ್ರತಿದಿನ ಜೀವನ ಮಾಡೋರು ಇದ್ದಾರೆ. ಇವಾಗ 144 ಸೆಕ್ಷನ್ ಇಂದ ಯಾರಿಗ್ ಲಾಭ ಆಯ್ತು?
ಇದು ನಡೆದಿರೋದು ಸರಾಸರಿ ತಪ್ಪು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಯಾರಿಗೂ ಲಾಭ ಇಲ್ಲ ಇಲ್ಲಿ.
ಮತ್ತೆ ಬಿಜೆಪಿ ನಾಯಕರನ್ನ ಒಂದು ಸ್ಪಷ್ಟವಾಗಿ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡೋದ್ ಬಿಡಿ, ಧರ್ಮದ ಹೆಸರಲ್ಲಿ ರಾಜಕಾರಣ ದಯವಿಟ್ಟು ಮಾಡಬೇಡಿ.
ಹ್ಮ್ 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 ಹ್ಮ್
ಇವಾಗ ಧರ್ಮಸ್ಥಳದ ವಿಷಯಕ್ಕೂ ಇದಕ್ಕೂ ಸೇರ್ಸೋದು ಸರಾಸರಿ ತಪ್ಪು, ಚಾಮುಂಡೇಶ್ವರಿ ಇಶ್ಯೂನ್ನ ಮೇಲೆ ಈ ಇಶ್ಯೂವನ್ನ ಸೇರ್ಸೋದು ಸರಾಸರಿ ತಪ್ಪು.
ಹ್ಮ್
ಇವಾಗ ಆರ್ ಅಶೋಕನವ್ರಿಗೆ ಏನೂ ಸಿಗ್ತಾ ಇಲ್ಲ ಆಪೋಸಿಷನ್ ಅಲ್ಲಿ ಕುತ್ಕೊಂಡು.
ಹೌದು.
ಈ ಮಾತನ್ನ ಇಟ್ಕೊಂಡು ಹಿಂದೂಗಳನ್ನ ಸೆಕೆಂಡ್ ಕ್ಲಾಸ್ ಸಿಟಿಸನ್ಸ್ ತರ ಮಾಡ್ತಿದಾರೆ ಅನ್ನೋದು ಸರಾಸರಿ ಒಂದು ಅನ್ಯಾಯ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ರಾಜ್ಯದ ಎಲ್ಲ ಸಮಾಜಗಳು ನೆಮ್ಮದಿಯಾಗಿ ಶಾಂತಿಯಾಗಿ ಬಾಳ್ತಿದಾವೆ. ಈ ತರ ಸಣ್ಣ ಘಟನೆಗಳನ್ನ ಎತ್ಕೊಂಡು ಇದ್ರ ಮೇಲೆ ರಾಜಕಾರಣ, ಯಾರಾದ್ರೂ ಸತ್ತೋದ್ರೆ ಆ ಹೆಣದ ಮೇಲೆ ರಾಜಕಾರಣ, ಹಬ್ಬಗಳಲ್ಲಿ ದೇವರ ಧರ್ಮದ ಕಾರ್ಯದಲ್ಲಿ ಏನಂತ ರಾಜಕಾರಣ ಹುಡುಕ್ತಿದಾರೆ ಇವರು. ಇವಾಗ ನೀವು ಇತ್ತೀಚೆಗೆ ಜಸ್ಟ್ ನಾನು ಫೋನ್ ತಗೊಳಕಿನ ಮುಂಚೆನೆ ಅಶೋಕ್ನವ್ರು ಮಾತಾಡಿದ್ರೆ ನಾನು ಕೇಳಿಸ್ಕೊಳ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಚಾಮುಂಡೇಶ್ವರಿ ಬೆಟ್ಟದ ಇಶ್ಯೂವನ್ನ ಇಟ್ಕೊಂಡು ಇದನ್ನ ಇವಾಗ DK Shivakumar ಹೇಳೋದನ್ನ ಇದನ್ನ DK Shivakumar ಏನು ಬರೀ ಹಿಂದೂಗಳ ಪ್ರಾಪರ್ಟಿ ಅಂತ ಇಲ್ಲ ಅಂತ ಹೇಳಿದ್ರ ಏನಾದ್ರು? ಸಾರ್ವಜನಿಕರು ಅಲ್ಲಿಗೆ ಹೋಗೋ ಅವಕಾಶ ಇದೆ ಅಂದಿದ್ದಷ್ಟೇ, ಅದು ಪ್ರಾಪರ್ಟಿ ಬಗ್ಗೆ ಆಗಿಲ್ಲ.
ಹ್ಮ್
ಅದನ್ನ ಯಾವ ತರ ತಿರುಚಿದ್ರು ಬಿಜೆಪಿ ನಾಯಕರು ಅಂದ್ರೆ, ಅದೇನ್ ವಕ್ಫ್ ಪ್ರಾಪರ್ಟಿ ಮಾಡ್ಬಿಡ್ತಾರ ಇವಾಗ, ವಕ್ಫ್ ಕೊಟ್ಬಿಡ್ತಾರ ಚಾಮುಂಡೇಶ್ವರಿ ಬೆಟ್ಟ?
ಹ್ಮ್
ಇದು ಒಂದು ಅಪೋಸಿಷನ್ ಲೀಡರ್ಗೆ ಒಂದು ಶೋಭೆ ತರುವಂತ ಮಾತಾ ಇದು?
ಹ್ಮ್
ಅಪೋಸಿಷನ್ ಲೀಡರ್ ಮಾತಾಡ್ಬೇಕಾ ಈ ತರ ಮಾತುಗಳನ್ನ? ಇದು ಅರ್ಥ ಆಗ್ತಿಲ್ವಾ ನಮ್ಗೆ? ಯಾರು ಮಾಡ್ತಿದ್ದಾರೆ ರಾಜಕಾರಣ, ಯಾರಿಗ್ ಬೇಕು ಇಂತಹ ಗಲಭೆಗಳು? ಇದು ಕೋಮು ಗಲಭೆಯಾಗಿ ಸೃಷ್ಟಿಯಾಗಿ ಒಂದು ದೊಡ್ಡ ಗಲಾಟೆ ಆಗ್ಬೇಕು, ಇದರಿಂದ ಯಾರಿಗ್ ಲಾಭ ಅನ್ನೋದು ಅರ್ಥ ಆಗ್ತಿಲ್ವಾ? ಸೂಕ್ತ ತನಿಖೆ ಆಗ್ಲಿ ಎರಡೂ ಕಡೆಯಿಂದ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇದನ್ನ ಎತ್ತೋದು, ಅಲ್ಲಿಂದ ಒಂದು ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ಪ್ಲಾನಿಂಗ್ ನಡೆಸೋದು, ಆಮೇಲೆ ಇಲ್ಲಿಂದಾನೇ ಹೋಗ್ಬೇಕು, ಅದೇನದು?
Right.
ದಯವಿಟ್ಟು ಇದ್ರ ಮೇಲೆ ಒಂದು ಸೂಕ್ತ ಕ್ರಮ ಎರಡೂ ಕಡೆ ಕೈಗೊಳ್ಬೇಕು ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
Okay, thank you guarantee news ಜೊತೆ ಮಾತನಾಡಿದ್ದಕ್ಕಾಗಿ.